ದೆಹಲಿಯ ಕಾರು ಸ್ಫೋಟಕ್ಕೆ ಪಾಕ್ ಉಗ್ರ ಸಂಘಟನೆ ಕೈವಾಡ ಸಾಬೀತಾಗಿದೆ. ದೆಹಲಿ ಸ್ಫೋಟಕ್ಕೆ ಪಾಕ್ ಜೈಷ್ ಉಗ್ರ ಸಂಘಟನೆಯ ಮಹಿಳಾ ನಾಯಕಿಯ ಪಾತ್ರ ಇರೋದು ಗೊತ್ತಾಗಿದೆ. ದೆಹಲಿ ಸ್ಫೋಟಕ್ಕೆ ಪುಲ್ವಾಮಾ ದಾಳಿ ಮಾಸ್ಟರ್ ಮೈಂಡ್ ಪತ್ನಿಯ ಸಂಚು. ಈ ಪುಲ್ವಾಮಾ ದಾಳಿ ಅಟ್ಯಾಕ್ ಆಯ್ತಲ್ಲ, ಅದರ ಮಾಸ್ಟರ್ ಮೈಂಡ್ ನ ಪತ್ನಿ ಈ ಸಂಚು ಮಾಡಿದಾಳೆ. 2019ರ ಪುಲ್ವಾಮಾ ಉಗ್ರ ದಾಳಿ ಸಂಚುಕೋರ ಉಮರ್ ಫಾರೂಕ್. ಈ ಉಮರ್ ಫಾರೂಕ್ ಪತ್ನಿ ಆರಿಫಾ ಬೀಬಿ ಜೈಷ್ ಸಂಘಟನೆ ನಾಯಕಿ. ಪಾಕ್ನಲ್ಲಿ ಜೈಷ್ ಮಹಿಳಾ ವಿಂಗ್ ಅನ್ನ ಈ ಆರಿಫಾ ಬೀಬಿ ಮುನ್ನಡೆಸ್ತಾ ಇದ್ದಾಳೆ. ಡಾಕ್ಟರ್ ಶಾಹೀನಾ ಶಹೀದ್ ಜೊತೆ ನಿರಂತರವಾಗಿ ಆರಿಫ್ ಬೀಬಿ ಸಂಪರ್ಕ ಹೊಂದಿದ್ದಾಳೆ. ಪತಿ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳೋದಕ್ಕೆ ದೆಹಲಿಯಲ್ಲಿ ಇವಳು ಸ್ಫೋಟ ನಡೆಸಿದ್ಲ. 2019ರ ಮಾರ್ಚ್ನಲ್ಲಿ ಉಮರ್ ಫಾರೂಕ್ ಅನ್ನ ಭಾರತೀಯ ಸೇನೆ ಹೊಡೆದು ಉರುಳಿಸಿರುತ್ತೆ. ಈತಾನೇ ಪುಲ್ವಾಮಾದ ಮಾಸ್ಟರ್ ಮೈಂಡ್ ಆಗಿರ್ತಾನೆ, ಪುಲ್ವಾಮಾ ಅಟ್ಯಾಕ್ನ ಮಾಸ್ಟರ್ ಮೈಂಡ್. ಸೇನೆ ಗುಂಡಿಗೆ ಕಾಶ್ಮೀರದಲ್ಲೇ ಈತ ಬೀದಿ ಹೆಣ ಆಗಿರ್ತಾನೆ. ಸದ್ಯ ಪಿಒಕೆಯಲ್ಲಿದ್ದುಕೊಂಡು ಭಾರತದ ಸ್ಫೋಟಕ್ಕೆ ಈ ಬೀಬಿ ಸಂಚು ರೂಪಿಸಿದ್ದಾಳೆ. ಆಗ ಇವಳಿಗೆ ಸಿಗೋದು ಈ ಡಾಕ್ಟರ್ ಶಾಹೀನಾ. ಈ ಡಾಕ್ಟರ್ ಶಾಹೀನಾ ಜೊತೆ ಜೈಷ್ ಸಂಘಟನೆಯ ಆರಿಫಾ ಬೀಬಿ ನೇರ ಸಂಪರ್ಕ, direct contact. Doctor Shahina photo ನೀವು ನೋಡ್ತಾ ಇದ್ದೀರಾ, ಮತ್ತೊಬ್ಬಳದ್ದು ಆರಿಫಾ ಬೀಬಿ. ಅಲ್ಫಲಾಹ್ ವಿವಿಯಲ್ಲಿ 13ನೇ ಕೊಠಡಿಯಲ್ಲಿ ಮುಜಾಮಿಲ್ ಶಕೀರ್ ಇರ್ತಾ ಇದ್ದ. ಆತ ಮತ್ತು ಇತರರು ಇಲ್ಲೇ ಕೂತು ಸಭೆ ಮಾಡ್ತಾ ಇದ್ರು. ಎಲ್ಲಿ ಸ್ಫೋಟ ಮಾಡಬೇಕು, ಹೇಗೆ ಮಾಡಬೇಕು, ಇದರ ಜೊತೆಗೆ ವಿವಿಯ ಲ್ಯಾಬ್ನಲ್ಲಿಯೇ ಸಿದ್ಧಪಡಿಸಿ ರೂಮ್ ನಂಬರ್ 13ಕ್ಕೆ ಸ್ಫೋಟಕಾನ ಇವರು ತರ್ತಾ ಇದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.